ಒಬ್ಬ ಸೂಲಿಬೆಲೆ ಅಂತ ಹೇಳಿದರೆ ಈ ನೆಲದ ಬಗ್ಗೆ, ಜಲದ ಬಗ್ಗೆ, ಪರಿಸರದ ಬಗ್ಗೆ, ಅರಣ್ಯದ ಬಗ್ಗೆ, ಕೆರೆಗಳನ್ನು ಶುಚಿತ್ವದ ಬಗ್ಗೆ ಮಾಡುವಂಥ ಕೆಲಸಗಳು ಮತ್ತು ಸೂಲಿಬೆಲೆ ಒಬ್ಬ ರಾಷ್ಟ್ರಭಕ್ತನಾಗಿ ತನ್ನ ಕೆಲಸ ಕಾರ್ಯಗಳನ್ನು ಮಾಡುವಂಥ ರೀತಿ, ರಾಷ್ಟ್ರೀಯ ವಿಚಾರಗಳ ಬಗ್ಗೆ ಅವರ ಸ್ಪಷ್ಟವಾದ ನಿಲುವು, ಇವುಗಳ ಬಗ್ಗೆ ಎಲ್ಲರಿಗೂ ಇಡೀ ರಾಜ್ಯ ಮತ್ತು ದೇಶಕ್ಕೆ ಗೊತ್ತಿರುವಂಥ ವಿಚಾರ.
ಹಾ ಪಂಡರ್.
ಒಬ್ಬ ರಾಷ್ಟ್ರಭಕ್ತನನ್ನು ಭಾರತ್ ಮಾತಾ ಕಿ ಜೈ ಅಂತೇಳಿ ಘೋಷಣೆ ಕೂಗುವಂಥ ಒಬ್ಬ ರಾಷ್ಟ್ರಭಕ್ತನನ್ನು ಅವರ ಮಾತನ್ನು ನಿರ್ಬಂಧಿಸುವಂಥ ದುಸ್ಸಾಹಸವನ್ನು ರಾಜ್ಯ ಸರ್ಕಾರ, ಅದರಲ್ಲೂ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮಾಡಬಾರ್ದಾಗಿತ್ತು ಅಂತ ನನಗನ್ಸುತ್ತೆ. ಕರ್ನಾಟಕ ರಾಜ್ಯದ ವಿಧಾನಸೌಧದೊಳಗೆ ಪಾಕಿಸ್ತಾನಕ್ಕೆ ಜೈ ಅಂತ ರಾಷ್ಟ್ರದ್ರೋಹಿಗಳ ಮಟ್ಟದಲ್ಲಿ ಆಲೋಚನೆ ಮಾಡಿದರೆ ಒಬ್ಬ ಸೂಲಿಬೆಲೆ ಭಾರತ್ ಮಾತಾ ಕಿ ಜೈ ಅನ್ನುವಂಥ ಒಬ್ಬ ರಾಷ್ಟ್ರಭಕ್ತರ ಸಾಲಿಗೆ ಸೇರುವಂಥ ಒಬ್ಬ ವ್ಯಕ್ತಿ. ಈ ಪ್ರಜಾಪ್ರಭುತ್ವದಲ್ಲಿ ಈಗ ನಾವು ತುರ್ತು ಪರಿಸ್ಥಿತಿಯಲ್ಲಿಲ್ಲ. ಪ್ರಜಾ ಜನತಂತ್ರ ವ್ಯವಸ್ಥೆಯಲ್ಲಿ ಟೀಕೆ, ಟಿಪ್ಪಣಿ, ಆರೋಪ, ಪ್ರತ್ಯಾರೋಪ ಇವೆಲ್ಲವೂ ಇರುತ್ತೆ, ಇವೆಲ್ಲವೂ ಇರುತ್ತೆ. ಅದಕ್ಕೆ ಸ್ಪಷ್ಟನೆ ಕೊಡಬೇಕಾದದ್ದು ಸರ್ಕಾರದ, ಯಾವುದೇ ಸರ್ಕಾರದ ಜವಾಬ್ದಾರಿಗಳಾಗಿರುತ್ತೆ. ಅದರ ಬದಲಾಗಿ ನೀವು ಹೀಗೆ ಮಾತಾಡಬೇಕು ಅಂತೇಳಿ ಪೊಲೀಸರ ಮೂಲಕ ಆದೇಶ ಕೊಡುವಂಥದ್ದು ಜನತಂತ್ರ ವ್ಯವಸ್ಥೆಗೆ ಶೋಭೆ ತರುವುದಿಲ್ಲ. ಆ ಹಿನ್ನೆಲೆಯಲ್ಲಿ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಯವರಿಗೆ ಆಗ್ರಹಪಡಿಸ್ತೇನೆ ಮತ್ತು ವಿನಂತಿ ಮಾಡ್ತೇನೆ. ಶಾಂತಿಯುತವಾದಂಥ ಉಡುಪಿ ಜಿಲ್ಲೆಯಲ್ಲಿ ವ್ಯಕ್ತಿಗಳು ತಮ್ಮ ವಿಚಾರವನ್ನು ಮಂಡನೆ ಮಾಡಿದಾಗ ಇದಕ್ಕೆ ನೀವು ನಿರ್ಬಂಧ ಮಾಡಿದರೆ ದೇಶದಲ್ಲಿ ಆಡಳಿತ ಪಕ್ಷ ಯಾಕೆ, ಪ್ರತಿಪಕ್ಷ ಯಾಕೆ? ಹಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರೇನು ಸೂಲಿಬೆಲೆ ಏನು ಮಾತಾಡ್ತಾರೋ ಅದಕ್ಕೆ ಪ್ರತಿಕ್ರಿಯೆ ಕೊಡುವಂಥ ಶೇ ವಿಚಾರವನ್ನು ನೀವು ಕಾದಿರಿಸಿಕೊಂಡು ವಿನಾಕಾರಣ ಇಲ್ಲಿ ಗೊಂದಲವನ್ನು ಉಂಟು ಮಾಡಬಾರ್ದು ಅನ್ನುವಂಥ ಆಗ್ರಹವನ್ನು ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಮಾಡ್ತೇನೆ. ಯಾವುದೇ ಕಾರಣಕ್ಕೆ ನಾನು ನಾಳೆಯನ್ನು ಇವತ್ತು ಮತ್ತು ನಾಳೆ ಅವರ ಸಮಾರಂಭದಲ್ಲಿ ನಾನು ಭಾಗವಹಿಸ್ತೇನೆ ಮತ್ತು ನನ್ನಂತೆ ಯೋಚಿಸುವ ಎಲ್ಲರೂ ಕೂಡ ಭಾಗವಹಿಸ್ತಾರೆ, ಅವರ ಮಾತುಗಳನ್ನು ಕೇಳ್ತಾರೆ. ಆ ಹಿನ್ನೆಲೆಯಲ್ಲಿ ನಾನು ಸರ್ಕಾರಕ್ಕೆ ಆಗ್ರಹಪಡಿಸುವುದು, ಯಾವುದೇ ಕಾರಣಕ್ಕೆ Chakravarthy sulibeleಗೆ ತಡೆಯುಂಟು ಮಾಡುವ, ಅವರ ಮಾತನ್ನು ನಿರ್ಬಂಧ ಮಾಡುವ, ಅವರ ಮಾತಿಗೆ ಕಡಿವಾಣ ಹಾಕುವ ಮತ್ತು ನಾವು ಹೇಳ್ದಂಗೆ ನೀವು ಹೇಳಬೇಕು ಅನ್ನುವಂಥ ಒಂದು ರೀತಿಯ ಸರ್ಕಾರದ ಆಡಳಿತ ಯಂತ್ರದ ದುರುಪಯೋಗದ ಮತ್ತು ದಬ್ಬಾಳಿಕೆಯ ನಿಮ್ಮ ಭಾವನೆಗಳನ್ನು ನೀವು ತೆಕ್ಕಿಕೊಳ್ಳಬೇಕು. Chakravarthy sulibele ಅಂತ ಒಬ್ಬ ರಾಷ್ಟ್ರಭಕ್ತರ ಮೇಲೆ ವಿನಾಕಾರಣ ತೊಂದರೆ ಕೊಡೋದು ನಿಲ್ಲಿಸಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೇನೆ ಮತ್ತು ನಾನೇ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ.
ಮೈಪಾಡು ಸಿಂಗಲ್.
ಎಲ್ಲರೂ ಬನ್ನಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ತೇನೆ.